ಬೇಕು, ನನಗೆ ಅನಿವಾರ್ಯ, ಬೇಕೇ ಬೇಕು ಅಂತ ಬಂದಿದ್ದೀರಾ. ನಾಟಕಕ್ಕೆ ಎತ್ಬೇಡಿ, ನಿಮಗೆ ನೀವು ಮೋಸ ಮಾಡ್ಕೊಂಡಂಗೆ ಸೀರಿಯಸ್ ಆಗಿ. ಓಕೆನಾ? ಓಕೆ, ಕೈ ಇಳಿಸಿ. ನನ್ಗೆ ಯಾವುದೋ ಒಂದು ಕೆಲಸ ಸಿಕ್ಕರೆ ಸಾಕು ಅನ್ನೋರು ಎಷ್ಟು ಜನ? ಇದಕ್ಕೆ ಎಲ್ಲರೂ ಕೈ ಎತ್ತಬೇಕಾಗಿತ್ತು. ನನ್ನ ಆನ್ಸರ್ ನಾನೇನು ಎಕ್ಸ್ಪೆಕ್ಟ್ ಮಾಡಿದೆ ಗೊತ್ತಾ? ಯಾಕೆ ಹೇಳಿ? ನಮಗೆ ಜೀವನಕ್ಕೆ ಆಧಾರ ಬೇಕು, ಸ್ವಾಭಿಮಾನ ಬೇಕಂದರೆ ಫಸ್ಟ್ ಯಾವುದೋ ಒಂದು ಕೆಲಸ ಸಿಗಬೇಕು. ಇದಕ್ಕೆ ಎಲ್ಲರೂ ಕೈ ಎತ್ತಬೇಕಾಯ್ತು ನೀವು. ನಾನು ಇದನ್ನೇ ಹೇಳಿದೆ ನಿಮಗೆ, ಒಂದಕ್ಕೆ ಸ್ಟಿಕಾನ್ ಹಾಕಬೇಡಿ ಅಂತ. ನೀವು ಒಂದಕ್ಕೆ ಸ್ಟಿಕಾನ KAS ಬರೀತಾ ಇದ್ರೆ ನೆಕ್ಸ್ಟ್ ಅಪ್ಲಿಕೇಶನ್ ಹಾಕೋದಾಗ you are not eligible, your age it barred ಅಂತ ಬರುತ್ತೆ ಅಲ್ಲಿ. ಅದಕ್ಕೆ don't stick on to one job, one notification. You prepare, already prepare ಇದ್ದೀರಾ, you are eligible to any exams based on degree, you should apply and attend and clear it. ಸರಿ, ಓಕೆ. ಈಗ ಎಷ್ಟು ಜನ KAS ಹಾಕ್ಬೇಕಂತ ಬಂದಿದ್ದೀರಾ? ಹಾಂ, ಒಂದು ಓಕೆ, ಒಂದು 150 ರೂಪಾಯಿ ಅಂತ ಅನ್ಕೊಳ್ಳೋಣ ಬ್ರಾಯ್ಲರ್ KG. ಒಂದು ಲೆಗ್ ಪೀಸ್ ಎಷ್ಟು? ಹಾಂ, ಎಷ್ಟು? ಓಕೆ, 80 90. ಓಕೆ, 80 90. ನೋಡಿ, ಜೀವ ಆಗಿರೋ ಕೋಳಿಗೆ ಎಷ್ಟು? 160 ರೂಪಾಯಿ. ಒಂದು ಲೆಗ್ ಪೀಸು 80. ಒಂದು ಪಾರ್ಟ್, ಆ ಚಿಕನಲ್ಲಿ ಒಂದು ಪಾರ್ಟ್. ಅದಕ್ಕೆ ಯಾವಾಗ ಬೆಲೆ ಬಂದಿರೋದು? ಬೆಂದ ಮೇಲೆ. ಜೋಳ ರೋಡ್ ಸೈಡಲ್ಲಿ ಮಾರ್ತಿರ್ತಾರೆ, ಹಸಿ ಜೋಳ 10 ರೂಪಾಯಿ, ಬೆಂದ ಮೇಲೆ ಕೊಟ್ಟರೆ 40 ರೂಪಾಯಿ ಅಂತ ಅವನು. ಯಾವಾಗ ಬೆಲೆ ಬಂತು ಅದಕ್ಕೆ? ನೀವು ಜೀವನದಲ್ಲಿ ಏನಾಗಬೇಕು? ನೊಂದು ಬೆಂದು ಎದ್ದಾಗಲೇ ನೀವು ಪಟ್ಟ ಪರಿಶ್ರಮಕ್ಕೆ ಸಾರ್ಥಕತೆ ಸಿಗೋದು.
ಗೊತ್ತಾಯ್ತಾ? ನಿಮ್ಗೆ ಹಸಿ ಜೋಳ ಬೇಡ, ಸುಟ್ಟಿರೋದೇ ಬೇಡ, ನನಗೆ ಹಸಿ ಜೋಳನೇ ಇರಲಿ ಅಂದರೆ ನೀವು ಮನೇಲಿ ಇರ್ಬೋದು. ಯಾಕಂದ್ರೆ ಇಲ್ಲಿ ಬೇಕಾದಷ್ಟು ಜನ ಸುಡ್ತಾವ್ರೆ ಆಲ್ರೆಡಿ. ಇದು ಜೀವನದ ನಿತ್ಯ ಘಟನೆ, ನಿತ್ಯ ಎಕ್ಸ್ಪೀರಿಯನ್ಸ್ ಇದು. ಓಕೆ, KAS ಆಗ್ಬೇಕಂದ್ರೆ ಎಷ್ಟು ಜನ ಅನ್ಕೊಂಡಿದ್ದೀರಾ? ಎತ್ತಿ, ಪರವಾಗಿಲ್ಲ. IAS, oh super super super, good. Okay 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 okay. ನೀವು ಎಷ್ಟು ಸ್ಟ್ರಾಂಗಾಗಿ ನಾನು KAS IAS ಅಂತ ಹೇಳ್ತಿದ್ದೀರೋ ಅಷ್ಟೇ ಸ್ಟ್ರಾಂಗಾಗಿ ನೀವು ಪ್ರಿಪೇರ್ ಆಗ್ತೀರಿ. ತಪ್ಪಿಲ್ಲ, ನೀವು ಆಸೆ ಪಡೋದು ತಪ್ಪಿಲ್ಲ, ಹೇಳೋದ್ರಲ್ಲಿ ತಪ್ಪಿಲ್ಲ, ಕೈ ಎತ್ತೋದ್ರಲ್ಲಿ ತಪ್ಪಿಲ್ಲ. ಆ ಲೆವೆಲ್ಗೆ ನಾವು ಪ್ರಿಪೇರ್ ಆಗಿದ್ದೀವ ಅಂತ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೋಬೇಕು. ಇದೇ ನಿಮ್ಗೆ ಫಸ್ಟ್ ಮಾಡಬೇಕಾದ ಕೆಲಸ. ಓಕೆ, ನೆಕ್ಸ್ಟು ಇಂಟ್ರೆಸ್ಟು, ಪೇಷನ್ಸು ಅದೆಲ್ಲ ಹೇಳ್ದೆ, ಪ್ರಿಪ್ರೇಷನ್ನು ಅದೆಲ್ಲ. ಫಸ್ಟು ನಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಆಗೋದು ಎಲ್ಲಿಂದ ಅಂತ ಹೇಳಿ ಎಲ್ಲ ಏನು ಯಾರು ಕೇಳಿದ್ರೆ ಬೇಸಿಕ್ ಚೆನ್ನಾಗಿ ಪ್ರಿಪೇರ್ ಆಗ್ಬೇಕು ನೀವು ಅಂತಾರೆ. What is basic? ಏನು ಬೇಸಿಕ್? ಹಾಂ, computer basic, MS Word, Word window ಅವ. ಓಕೆ, ಫಸ್ಟ್ ಪ್ರಿಪ್ರೇಷನಲ್ಲಿ ಫಸ್ಟು ಏನದು ಬೇಸಿಕ್ ಪ್ರಿಪ್ರೇಷನ್ ಏನಿದೆ ಇದು. ಯಾಕೆ ಯಾವುದೋ ಒಂದು ಮನೆ ಕಟ್ಟಬೇಕಂದ್ರೆ ಏನು ಇಂಪಾರ್ಟೆಂಟು? ಇದು ಬಿಗಿಯಾಗಿದ್ರೆ ಎಂಥ ಬಿಲ್ಡಿಂಗ್ ಬೇಕಾದರೂ ನೀವು ಕಟ್ಬೋದು. ಓಕೆನಾ? ಈಗ ರಾಸಾಯನಿಕ ಸಮ್ಮಿಲನ, ಫಿಷನ್ ಮತ್ತು ಫ್ಯೂಷನ್, ಅದು ನೀವು ಯಾವ್ದಾದ್ರು ಬುಕ್ಕಲ್ಲಿ ಓದ್ ಕಲಿಬೇಕಾ? ಇದು ಬೇಸಿಕ್ ನಾಲೆಡ್ಜ್. ಇದೇನೇ ಹೇಳಿದ್ದು ಬೇಸಿಕ್ ನಾಲೆಡ್ಜ್. ಹೆಂಗೆ ಬೇಸಿಕ್ ಆಗುತ್ತೆ ಇದು? ಹೆಂಗೆ ಬೇಸಿಕ್ ಆಗುತ್ತೆ ಹೇಳ್ರಪ್ಪ? ನೀವು ಜೀವನ ಪೂರ್ತಿ ಓದ್ಕೊಂಬಂದಿರೋದೇ ಇವಲ್ವಾ, 5, 6, 7ರಲ್ಲೆಲ್ಲವ ಅಲ್ಲೇ ಇರುತ್ತೆ. ರಾಸಾಯನಿಕ ಬದಲಾವಣೆ ಇರುತ್ತೆ, ರಾಸಾಯನಿಕ ವಿಭಜನೆ ಇರುತ್ತೆ, ರಾಸಾಯನಿಕ ಸಮ್ಮಿಲನ ಇರ್ತದೆ. ಏನು ಈಗ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಾದ್ರೆ ಹೇಳಿದ್ರಲ್ವಾ, ಫಿಷನ್ ಮತ್ತು ಫ್ಯೂಷನ್ ಓದಿದ್ದೀರಾ ಇಬ್ರು? ಸಾರಿ, ಎರಡೂ ಓದಿದ್ದೀರಾ? ಫಿಷನ್ ಅಂದ್ರೆ ಏನಪ್ಪ? ನೋಡಿ, ಇಷ್ಟೇ, ಡಿವೈಡು. ಇದು ಸಮ್ಮಿಲನ. ನಿಮ್ಮದೇ ಎಕ್ಸಾಂಪಲಲ್ಲಿ ಕೊಡ್ತೀನಿ. ನೀವು ಸೈನ್ಸ್ ಇದೆಲ್ಲ ಇದೆಯಲ್ಲ, ತುಂಬ ಜನ ಈ ಲೈನ್ಸ್ ಇದೆಯಲ್ಲ ಇದನ್ನ ಓದಿ ಒಂದು ಎರಡು ಧಾತುಗಳೊಂದಿಗೆ ಮತ್ತೊಂದು ಧಾತುವನ್ನು ಸೇರಿಸಿದಾಗ ಹೊಸ ವಸ್ತು ಬರುತ್ತದೆ, ಅದೇ ಆ ಥರ ಏನೋ ಒಂದು ಹೇಳ್ತಿರಲ್ಲ, ಆ ಥರ ಲೈನ್ಸ್ ಯಾವುದು ಕಲಿಯೋಕ್ಕೆ ಹೋಗ್ಬೇಡಿ. ಇದೇ ನೀವು ಮಾಡೋ ತಪ್ಪು. ನಿಮ್ಗೆ ರಾಸಾಯನಿಕ ಬದಲಾವಣೆ ಎಂದರೆ ಏನು ವಿವರಣೆ ಕೊಡಿ ಅಂತ ಕೊಡೋದಿಲ್ಲ. ನೋಡಿ, ಈಸಿ ಕೊಡ್ತೀನಿ ಇವಾಗ. ಡಿವೈಡು ಇದೇನಪ್ಪ ರಾಸಾಯನಿಕ, ಈಗ ರಾಸಾಯನಿಕ ಆಗಬೇಕಿದು, ಭೌತಿಕ ಬದಲಾವಣೆ ಬೇರೆ, ಅದು ಬೇರೆ. ನಾನು ಭೌತಿಕ ಬದಲಾವಣೆಗೆ ಎಕ್ಸಾಂಪಲ್ ಕೊಡ್ತಿದ್ದೆ. ಈಗ ಎಕ್ಸಾಂಪಲ್ ಇದಕ್ಕೆ ಸುಮ್ಮನೆ ನಿಮ್ಗೊಂದು ಕೊಡ್ತೀನಿ. ಐಸ್ ಇದೆಯಲ್ರೇನಪ್ಪ ಸರ್, ಇದು ಭೌತಿಕ ಬದಲಾವಣೆ ಆಗ್ತದೆ.
ಇದು ವಾಟರ್, ಈಗ ಫಿಷನ್ನು ಹೈಡ್ರೋಜನ್ ಬಾಂಬು ಇವೆಲ್ಲ ಮಾಡ್ತಾರಲ್ಲ ಅದ್ರದ್ದು. ಈ ಫಿಷನ್ ಅಂದರೆ ಡಿವೈಡ್ ಆಗಬೇಕು. ಹೈಡ್ರೋಜನ್ ಬಾಂಬ್ ಇದೆಯಲ್ಲ ಅದು ಎಕ್ಸಾಂಪಲು. ಒಂದು ಈಗ ಬಾಂಬ್ ಫಿಲಮಲ್ಲೆಲ್ಲ ನೋಡ್ತಿರಲ್ಲ, ಫಿಲಮಲ್ಲಿ ನೋಡಲ್ಲ, ಒಂದೀಗ ಒಂದು ಅಣು ಯಾವುದನ್ನು ಬಳಸ್ತಾರೆ ಸಾಮಾನ್ಯವಾಗಿ? ಯುರೇನಿಯಮ್ಮ? ಎಸ್, ಯುರೇನಿಯಮ್. ಅದರಲ್ಲಿ ಯುರೇನಿಯಂನ ಧಾತುಗಳು ಬರ್ತವೆ, ಆಟಮ್ಸು. ಅವುಗಳನ್ನ ಎರಡು ಆ್ಯಡ್ ಮಾಡಿದಾಗ ಒಂದು ಹೊಸ ವಸ್ತು ಸೃಷ್ಟಿಯಾಗುತ್ತೆ. ಅದು ತುಂಬ ಪರಿಣಾಮಕಾರಿ ಶಕ್ತಿಯನ್ನು ಉಂಟು ಮಾಡ್ತದೆ. ಏನಿಲ್ಲ, ಒಂದು ಬಾಂಬ್ ಎಸೆದ್ರೆ ಅದು ಮತ್ತೆ ಅದರಿಂದ ಎಕ್ಸ್ಪ್ಲೋರ್ ಆದಂಥ ಒಂದೊಂದು ಆಟಮ್ಸು ಮತ್ತೆ ಒಂದೊಂದು ಆಟಮ್ಸ್ ಆಗ್ತಾ ಹೋಗ್ತದೆ ಅಂತ ಅನ್ಕೊಳ್ಳೋದಷ್ಟೆ. ಗೊತ್ತಲ್ವ ಇದು? ಇದು ಏನಿಲ್ಲ, ಈಗ ಇಲ್ಲೊಂದು ನೀವು ಸೈನ್ಸ್ ಓದಿರೋರು ತಿಳ್ಕೊಳ್ಳಿ, ನಾನು ಆರ್ಟ್ಸ್ ತರ್ಕೆ ಓದೋದಿದ್ನ, ಸೈನ್ಸು ಆರ್ಟ್ಸ್ ತರ್ಕೆ ಓದೋದು, ಓಕೆನಾ? ಇಲ್ಲಿ ಯಾವುದೋ ಒಂದು ಇತ್ತು ಇವಾಗ ಯುರೇನಿಯಮ್ಮು, ಇಲ್ಲಿ ಎಲ್ಲ ನೀವು ತಿಳ್ಕೊಳ್ಳಿ ಅದನ್ನೆಲ್ಲ ತಿಳ್ಕೊಂಡಾಗ ಇಲ್ಲಿ ಒಂದು ಯಾವುದೋ ಯುರೇನಿಯಂ ಅಂದರೆ ಅದೆಲ್ಲ ಇದ್ರ ನಂಬರ್ಸ್ ಮರ್ತಿದ್ದೀನಿ. ಅದು ತಿಳ್ಕೊಂಡಾಗ ಈ ಯುರೇನಿಯಂ ಬಾಂಬ್ ಹಾಕಿದಾಗ ಏನಾಗುತ್ತೆ ಇದು? ಈಗ ಎಕ್ಸಾಂಪಲ್ ಯುರೇನಿಯಂ ಬಾಂಬ್ ಒಂದನ್ನು ಬಿಸಾಕಿದ್ರೆ ಇದು ಏನಾಗ್ತದೆ? ಇದರಿಂದ ಒಂದು ಆಟಮು, ಇದರಿಂದ ಒಂದು ಆಟಮ್ ಹೊಡೆದವೆಲ್ಲ ಏನಾಗ್ತಾ ಇರ್ತಾವೆ, ಮತ್ತೆ ಅನ್ಕಂಟ್ರೋಲು ಕಂಟ್ರೋಲ್ ಎರಡೂ ಇದೆ, ಆ ಥರ ಹೋಗ್ತಿರುತ್ತೆ. ಇದನ್ನೇ ನಾವೇನಂತ ಕರಿತೀವಿ? ಫಿಷನ್ ಅಂತ ಕರಿತೀವಿ. ಇನ್ನು ಇಲ್ಲಿ ಟ್ರೀಷಿಯಮ್ಮು ಮತ್ತು ಹೈಡ್ರೋಜನ್ ಇವು ಟ್ರೀಷಿಯಂ ಮತ್ತು ಡ್ಯೂಟೇರಿಯಂ, ಹೌದಾನೆ? ಅದನ್ನೇ ಆಡ್ ಮಾಡಿದಾಗ ಏನಾಗುತ್ತೆ? ಅದೆರಡು ಸಮ್ಮಿಲನ ಆಗುತ್ತೆ, ಮಿಂಗಲ್ ಆಗ್ತದೆ. ಅವಾಗ ಒಂದು ಹೊಸ ಪವರು ನಾವು ಇದು ಮಾಡ್ತೀವಿ. ಇಲ್ಲಿ ಅದೇ ಹೈಡ್ರೋಜನ್ ಅಣುಗಳು ಟ್ರೀಷಿಯಂ ಮತ್ತು ಡ್ಯೂಟೇರಿಯಂ ಸೇರಿದಾಗ ಆಗುತ್ತೆ. ಅದನ್ನು ನಾವೇನಂತ ಕರಿತೀವಿ? ಫಿಷನ್ ಅಂತ ಕರಿತೀವಿ. ಇದು ಬೇಸಿಕ್ ನಾಲೆಡ್ಜು, ಗೊತ್ತಾಯ್ತಾ? ಇನ್ನೂ ಬೇಸಿಕ್ಕಿಗೆ ಬರಬೇಕು ಅಂದರೆ, ಬೇಸಿಕ್ ಅಂದರೆ ಏನಿಲ್ಲ, ನೀವು 5ನೇ ತರಗತಿಯಿಂದ ಏನು ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ಪುಸ್ತಕಗಳಲ್ಲಿ ಓದಿರ್ತೀರೋ ಅದೇ ಏನದು ಬೇಸಿಕ್ ನಾಲೆಡ್ಜ್. ಈಗ ಇಲ್ಲಿ ನಿಮ್ಮ ಆಪ್ಷನ್ನು NCERT ಬೇಕಂದರೆ NCERT ಓದಿ, ಬೇಡ ಅಂದರೆ ಕರ್ನಾಟಕ ಸ್ಟೇಟ್ ಬುಕ್ಸ್ ಏನಿದೆ ಸ್ಟೇಟ್ ಬೋರ್ಡ್ದು ಅವನಾದರೂ ಓದ್ಕೊಳ್ಳಿ. ಬರೀ ಓದೋದ? ಓದೋದ್ರ ಜೊತೆಗೆ ಏನು ಮಾಡಬೇಕು? ಕೀ ಪಾಯಿಂಟ್ಸ್ ಮಾಡಬೇಕು. ಅದು ನಾನು ತಂದಿಲ್ಲ ಇಲ್ಲಿ, ಕೀ ಪಾಯಿಂಟ್ಸ್ ನಾನು ಅಷ್ಟು ಮಾಡಿದ್ದೀನಿ. 5ನೇ ತರಗತಿಯಿಂದ 12ನೇ ತರಗತಿವರೆಗೂ ಓದಿ ನಾನು ಕೀ ಪಾಯಿಂಟ್ಸ್ ಮಾಡಿದ್ದೆ, ಅದನ್ನು ತಂದಿಲ್ಲ, ಓಕೆನಾ? ಇದು ಒಂದು ಬೇಸಿಕ್. ಇದನ್ನು ಎಷ್ಟು ಜನ ಮಾಡಿದ್ದೀರಾ? ಆಲ್ರೆಡಿ ಮಾಡಿ ಮುಗಿಸಿರ್ಬೇಕಾಗಿತ್ತು ನೀವು ಇಷ್ಟೊತ್ತಿಗೆ. ಎಷ್ಟು ಜನ ಓದಿದ್ದೀರಾ? Okay, good. ನಾನು ಪ್ರಾಮಾಣಿಕವಾಗಿ ನಿಮ್ಗೆ ಹೇಳೋದಾದರೆ ನಾನು NCERT ಓದಿಲ್ಲ. ನಾನು ಓದಿದ್ದು ಯಾವುದು? ಸ್ಟೇಟ್ ಬುಕ್ಕೆ ಓದಿದ್ದೆ, ಓಕೆನಾ? UPSC ಎಲ್ಲ ಮಾಡೋರೆಲ್ಲ ಓದಿ, ನಾನು ಸ್ಟೇಟ್ ಬುಕ್ಕೆ ನನಗೆ ಸಾಕು ಅನ್ನಿಸ್ತು, ಅಷ್ಟನ್ನೇ ಓದಿದ್ದೀನಿ. ಅದು ನಿಮ್ಮ ಆಪ್ಷನ್, ಓಕೆನಾ? ನೆಕ್ಸ್ಟು ಸೆಕೆಂಡ್ ಒನ್, ಇದಾದಮೇಲೆ ನ್ಯೂಸ್ ಪೇಪರ್ ಏನು ಓದಬೇಕು? ನ್ಯೂಸ್ ಪೇಪರಲ್ಲಿ ಏನು ಓದಬೇಕು? ನ್ಯೂಸ್ ಪೇಪರ್ ತರಲಿಲ್ಲ ಅನ್ಸುತ್ತೆ, ಕಾರಲ್ಲಿತ್ತು. ಪ್ರವೀಣ್ ಬಿಡು ಬಿಡು. ನ್ಯೂಸ್ ಪೇಪರಲ್ಲಿ ಸಾಮಾನ್ಯವಾಗಿ ನ್ಯೂಸ್ ಪೇಪರ್ ಓದೋದಿದೆಯಲ್ಲ, ಅದು ಒಂದು ಕಲೆ. ನ್ಯೂಸ್ ಪೇಪರ್ನ ಮಿನಿಮಮ್ ನಾವು 2 ಅವರ್ಸ್ ಸ್ಪೆಂಡ್ ಮಾಡ್ತೀವಿ. ಅದನ್ನ ಎಲ್ಲ ದಿನನೂ ಮಾಡಬೇಕು ಅಂತಿಲ್ಲ, ವಿಚಾರಗಳಿದ್ದಾಗ ಮಾತ್ರ ಸ್ಪೆಂಡ್ ಮಾಡಬೇಕು, ಇಲ್ಲ ಅಂದರೆ ಮಾಡಬಾರ್ದು. ಫಸ್ಟು ಪೇಜಲ್ಲಿ ಏನಿದೆ, ಏನು ಬರುತ್ತೆ ಫಸ್ಟ್ ಪೇಜಲ್ಲಿ? ಹೆಡ್ಲೈನ್ ಬರುತ್ತೆ. Okay, state, centre, national, international ಇಷ್ಟೂ ಲೆವೆಲಲ್ಲಿ ಏನು very important burning issue, current issue, disputes, awards, ಈ ಥರದ್ದು ಏನೇ ಇದ್ರೆ ಏನು ಎಲ್ಲಿ ಬರುತ್ತೆ? ಎಲ್ಲಿ ಬರುತ್ತೆ? ಆವಾಗ ನೀವು ಯಾವುದಕ್ಕೆ ಪ್ರಿಫರೆನ್ಸ್ ಕೊಡಬೇಕು? ಫಸ್ಟ್ ಪೇಜಲ್ಲಿ ಕೊಡಬೇಕು. ಓಕೆನಾ? ಫಸ್ಟ್ ಪೇಜಲ್ಲಿ ನೀವು ಓದಬೇಕು. ಇದು ಫಸ್ಟ್ ಪೇಜ್. ನೆಕ್ಸ್ಟು 2, 3 ಅವೆಲ್ಲ ಲೋಕಲ್ ನ್ಯೂಸ್ ಇರ್ತದೆ. ಗ್ರಾಮ ಪಂಚಾಯತಿಗೆ ಸುಬ್ಬಕ್ಕ ಆಯ್ಕೆ, ಪಾರ್ವತಮ್ಮ ಅವಿರೋಧ ಆಯ್ಕೆ, ಅವು ತಗೊಂಡು ನೀವೇನು ಮಾಡ್ತೀರಾ? ಪಾರ್ವತಮ್ಮನ ಎಕ್ಸಾಮಲ್ಲಿ ಬಿಟ್ಬಿಡ್ಬೇಕದು. ನಿಮ್ಮ ಪೇಜ್ ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕು? ಫೋರ್ತ್. ಎಲ್ಲಿಗೆ ಹೋಗ್ಬೇಕು? ಫೋರ್ತು. ಈ ಥರ ಸ್ಪೆಷಲ್ ಎಡಿಷನ್ ಬಂದಾಗ ಫೋರ್ತ್ ಬಿಟ್ಟು ಫಿಫ್ತು ಕೊಟ್ಟಿರ್ತಾನೆ. ಅಲ್ಲಿ ಫುಲ್ಲು ಅಲ್ಲೇ ಹಾಕಿರ್ತಾನೆ ಹೆಡ್ಡಿಂಗು. ಯಾವುದಿದೆ ಇಲ್ಲಿ? State news. ಯಾವುದಿರುತ್ತೆ? State news. ಇಲ್ಲಿ ಬೇಕಾದ ಎಡಿಟೋರಿಯಲ್ ಆರ್ಟಿಕಲ್ಸ್ ಬಂದಿರ್ತದೆ. It is useful ನಿಮಗೆ ಇದ್ದರೆ ಓದ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಇಲ್ಲಿ ಸ್ಟೇಟಲ್ಲಿ ಇರ್ತದೆ, ಸ್ಟೇಟ್ ನ್ಯೂಸ್ ಓದಿ. ಓಕೆನಾ? ಬೇಕಾಗಿರೋದಷ್ಟೇ. ಮತ್ತು ಅಲ್ಲಿ ಸ್ಟೇಟ್ ನ್ಯೂಸ್ ಓದಕ್ಕೆ ಹೋಗಿದ್ದೀವಿ ಅಂತ ಅಂದ್ಬಿಟ್ಟು ನಿಮಗೆ ಫಸ್ಟು ನೋಡಿದ ತಕ್ಷಣ ಇದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಬರುತ್ತೆ ಬರಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ. ಓಕೆನಾ? ಈಗ ಎಕ್ಸಾಂಪಲ್ಲು, ಹುಲಿ ಉಗುರು ಭಾಳ ಸದ್ದು ಮಾಡ್ತು. ಎಲ್ಲಿ? ಹಾಂ, ಬಿಗ್ ಬಾಸಾ? ಓಕೆ. ಇಲ್ಲಿ ವನ್ಯಜೀವಿ ಉತ್ಪನ್ನಗಳ ವಾಪಸಾತಿಗೆ 3 ತಿಂಗಳ ಕಾಲಾವಕಾಶ ಅಂತ ಕೊಟ್ಟಿದ್ದಾನೆ. ಇದ್ರ ಬಗ್ಗೆ ಆ ಟೈಮಲ್ಲಿ ತುಂಬ ಡಿಸ್ಕಷನ್ ನಡೀತು. ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಯಾವುದ್ರ ಪ್ರಕಾರ ಅದು ಅಫೆನ್ಸ್ ಅಂತ, 1976 78 ಯಾವುದಿದೆ ಅದರಲ್ಲಿ ಸೆಕ್ಷನ್ ಇಂಥದ್ದೇ ಅಂತ ಕೇಳ್ತಾನೆ. ನಿಮಗೆ ಗೊತ್ತಿರಬೇಕು ಇವಾಗ KPSC ಹೆಂಗಿದ್ದಾರೆ ಅಂತಂದರೆ, ಭೂ ಸುಧಾರಣಾ ಕಾಯ್ದೆಗೆ ಒಂದು ತಿದ್ದುಪಡಿ ಮಾಡಿದರು ಅದವಲ್ಲ, ಅದನ್ನು ಲಾಸ್ಟ್ ಟೈಮ್ ಎಕ್ಸಾಮಲ್ಲಿ ಯಾವ ಸೆಕ್ಷನಲ್ಲಿ ಚೇಂಜ್ ಮಾಡಿದ್ದಾರೆ ಅಂತಲೂ ಕೇಳಿದ್ರು. ಅದು ಕಾಲಮಿತಿ ಎಲ್ಲ ಇರೋದಕ್ಕೆ ತೆಗ್ದಿದ್ದಾರೆ ಇವಾಗ, ಗೊತ್ತಲ್ಲ ನಿಮಗೆ. ಕೆಟಗರಿ SC ST ಇವರು ಜಮೀನುಗಳನ್ನ ತೆಗೆದುಕೊಳ್ಳೋದಕ್ಕೆ 15 ವರ್ಷ ಕಾಲಾವಕಾಶ ಇತ್ತು. 15 ವರ್ಷ ತಗೊಳ್ಳಾಗಿರಲಿಲ್ಲ. ಆಫ್ಟರ್ 15 ಇಯರ್ಸು ಗೌರ್ಮೆಂಟ್ ಒಪಿನಿಯನ್ ತಗೊಂಡು ತಗೋಬೋದಿತ್ತು. ಆದರೆ ಈಗ ಗೌರ್ಮೆಂಟ್ ಆಗಿದ್ದಂಥ ಮಂಜೂರಾತಿನ ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ಅದನ್ನ ಮಾರಾಟ ಮಾಡೋದಕ್ಕೆ ಅವಕಾಶ ಇಲ್ಲ, ಅದನ್ನು ತೆಗೆದಿದ್ದಾರೆ. ಅದು ಯಾವ ಸೆಕ್ಷನ್ ಅಂತ ನೀವು 1974 ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ಅದ್ರಲ್ಲಿ ತೆಗೆದಿದ್ದಾರೆ ಕರ್ನಾಟಕ ಗೌರ್ಮೆಂಟು. ಅದನ್ನು ನೀವು ಯಾವುದಂತ ನೋಡ್ಕೋಬೇಕು, ಗೊತ್ತಾಯ್ತಾ? ಕ್ವಶನ್ಸ್ ಹೆಂಗೆ ರೈಸ್ ಆಗುತ್ತೆ ಅನ್ನೋದಕ್ಕೆ. ನೋಡಿ, ಹುಡುಗರುಗಳು ಹೆಚ್ಚಾಗಿ ಅಡ್ಡದಾರಿಗಳು ಹಿಡಿತಾರೆ ಪರೀಕ್ಷೆನಲ್ಲಿ, ಬ್ಲೂಟೂತ್ ಬಳಸೋದು. ಈಗ ನಿಮಗೆ ಗೊತ್ತೋ ಇಲ್ಲೋ ಗೊತ್ತಿಲ್ಲ, ಬಿಫೋರ್ ಈ ಸೆಷನ್ ನಡೆಯೋಕ್ಕಿಂತ ಹಿಂದಿನ ಕ್ಯಾಬಿನೆಟಲ್ಲಿ ಒಂದು ಕಾಯ್ದೆ ಮಾಡಿದ್ದಾರೆ ಇದಕ್ಕೆ, ಪರೀಕ್ಷೆನಲ್ಲಿ ಅಕ್ರಮ ನಡೆಸೋದಕ್ಕೆ ಒಂದು ಕಾಯ್ದೆ. ಅವ್ನಿಗೆ ಎಷ್ಟು ವರ್ಷ ಜೈಲು? ಯಾರು ಕಿಂಗ್ ಪಿನ್ ಇರ್ತಾನೆ ಅವನಿಗೆ 1 ಕೋಟಿ ದಂಡ. ಕಿಂಗ್ ಪಿನ್ ಇದ್ದವ್ರಿಗೆ 1 ಕೋಟಿ ದಂಡ, 3ರಿಂದ 5 ವರ್ಷನ ಜೈಲಿದೆ. ಇನ್ನು ಇದಕ್ಕೆ ನೆಕ್ಸ್ಟು ಆ ಥರ ಕಾಪಿ ಹೊಡೋಗೆ ನಾವು ಹೇಳೋದೇನೆಂದರೆ, ಪರೀಕ್ಷೆನಲ್ಲಿ ಯಾರು ಕಾಪಿ ಮಾಡ್ತಾನೆ ಕಾಂಪಿಟೇಟಿವ್ ಎಕ್ಸಾಮ್ಸ್ನಲ್ಲಿ ಅವನ ಲೈಫ್ ಪೂರ್ತಿ ಡಿಬಾರ್ ಮಾಡಬೇಕು, ಕೊಡಬಾರ್ದು, ಎಕ್ಸಾಮ್ನೇ ಕೊಡಬಾರ್ದು ಅವನಿಗೆ. ಲೈಫ್ ಪೂರ್ತಿ ಬ್ಲಾಕ್ ಮಾರ್ಕ್ ಮಾಡಿ ಬಿಸಾಕ್ಬೇಕು. ಯಾಕೆ ಹೇಳಿ? ಕಾಂಪಿಟೇಟಿವ್ ಎಕ್ಸಾಮ್ಸ್ ಅನ್ನೋದು ಕಾಪಿ ಚೀಟಿ ಹೊಡೆದು ಸೆಲೆಕ್ಟ್ ಆಗೋದಲ್ಲ, ತಮ್ಮ ಸ್ವಂತ ಅಬಿಲಿಟಿ ಮೇಲೆ ಸೆಲೆಕ್ಟ್ ಆಗೋದು. ಎಷ್ಟೋ ಪ್ರಾಮಾಣಿಕ ವ್ಯಕ್ತಿಗಳು ಓದಿರ್ತಾರೆ, ಎಷ್ಟೋ ಪ್ರಾಮಾಣಿಕ ಹುಡುಗರು ಎಲ್ಲಿ ಈಗ ಯೂನಿವರ್ಸಿಟಿನಲ್ಲಿ ನೈಟ್ ಹೋದರೆ ಯಾವ್ಯಾವುದೋ ಬಿಲ್ಡಿಂಗ್ ಹತ್ರ ಚಾಪೆ ಹಾಸ್ಕೊಂಡು ಓದ್ತಾ ಇರ್ತಾರೆ. ಆ ನೈಟ್ ಹಗಲು ರಾತ್ರಿ ಓದಿರ್ತಾವಲ್ಲ, ಆ ಹುಡುಗರಿಗೆ ಮೋಸ ಆಗಲ್ವಾ? ಆ ಥರದವ್ರಿಗೆ ಮೋಸ ಆಗಬಾರ್ದು. ಅವ್ರನ್ನೆಲ್ಲ ನಾನು ಹೇಳೋದು ಲೈಫ್ ಪೂರ್ತಿ ಡಿಬಾರ್ ಮಾಡಿದ್ರೆ ಒಳ್ಳೆಯದು ಅಂತ. ಯಾಕಂದರೆ ನಾವು ಕಾಂಪಿಟೇಟಿವ್ ಎಕ್ಸಾಮ್ಸ್ನೇ ಫೇಸ್ ಮಾಡಿ ಬಂದಿರೋದ್ರಿಂದ ಹೇಳ್ತಾ ಇದ್ದೀನಿ ನಿಮಗೆ. ಓಕೆ, ಇಲ್ಲಿ ಬರ್ತದೆ 6, 7 ಇವೆಲ್ಲ ಸ್ಟೇಟ್ ಬರುತ್ತೆ, ನೀವು ಅಲ್ಲೇ ಹೆಡ್ಡಿಂಗ್ ಹಾಕಿರ್ತಾರೆ, ಓದ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಮಿಡಲ್ ಪೇಜಿಗೆ ಬಂದಾಗ ವೆರಿ ವೆರಿ ಇಂಪಾರ್ಟೆಂಟು, ಸಾಧ್ಯವಾದಷ್ಟು ಆರ್ಟಿಕಲ್ನ ಓದ್ಕೊಳ್ಳಿ. ಆರ್ಟಿಕಲ್ ಓದಬೇಕಾದ್ರೆ ಈಗ ನಿಮ್ಮ ಮೈಂಡಲ್ಲಿ ಎಲ್ಲ ಬಂದಿರುತ್ತೆ, ಆರ್ಟಿಕಲ್ ಓದಿ ಅಂತ ಹೇಳಿದ್ದಾರೆ ಅಂತ ಓದ್ತೀರಿ, ಆದರೆ ಇದನ್ನು ಕೀ ಪಾಯಿಂಟ್ಸ್ ಮಾಡಲ್ಲ. ನೀವೇನೇ ಓದಿದ್ರು ಏನಿರಬೇಕು? ಕೀ ಪಾಯಿಂಟ್ಸ್ ಇರಬೇಕು. ಓಕೆನಾ? ಈಗ ನೆಕ್ಸ್ಟು ಕರೋನಾ ಬರಲ್ಲ, ಕರೋನಾ ಬಗ್ಗೆ ಕೇಳಲ್ಲ, ಭಯ ಪಟ್ಕೋಬೇಡಿ. ಓಕೆನಾ? ನೆಕ್ಸ್ಟ್ ಇಲ್ಲಿ ಯಾವ್ದಾದ್ರು ಪ್ರೈಸಸ್ಸು ಅವೆಲ್ಲ ವೆರಿ ಒಲಿಂಪಿಕ್ಕು, ಪ್ಯಾರಾಲಿಂಪಿಕ್ಕು ಆ ಥರ ದೇಶಕ್ಕೆ ಯಾವ್ದಾದ್ರು ಅವಾರ್ಡ್ಸು ಇವೆಲ್ಲ ತಂದಿದ್ದಾರೆ. ಮತ್ತು ಈಗ ರೀಸೆಂಟಾಗಿ ಅರ್ಜುನ, ಖೇಲ್ ರತ್ನ ಇವೆಲ್ಲ ಕೊಡೋದಕ್ಕೆ ಕೆಲವೊಬ್ಬರ ಹೆಸರು ಶಿಫಾರಸ್ಸಾಗಿದೆ. ಕ್ರಿಕೆಟಿಂದ ಯಾರನ್ನು ಶಿಫಾರಸ್ ಮಾಡಿದಾರಪ್ಪ? ಹಾಂ, ಮೊಹಮ್ಮದ್ ಶಮಿ, ಗೊತ್ತಲ್ಲ. ಓಕೆ, ಈ ಥರದ ವಿಷಯಗಳನ್ನ ನೀವೇನು ಮಾಡಬೇಕು? ಕೀ ಪಾಯಿಂಟ್ಸ್ ಮಾಡ್ಕೋಬೇಕು. ಕೀ ಪಾಯಿಂಟ್ಸ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ನೋಡಿ. ಆಮೇಲೆ ಯಾವುದೇ ಒಂದು ನೋಟ್ಸಲ್ಲಿ ನಿಮಗೆ ಡ್ರೀಮ್ ಇರಬೇಕು. ನಾನು ಇದು KAS ಆಗೋಕ್ಕಿಂತ ಮುಂಚಿನ ನೋಟ್ಸ್ ಇದು. ನನ್ನ ಹೆಸರು ಮುಂದೆ ಏನಿದೆ ಹೇಳಿ? MB Chennakeshava KAS ಅಂತ. ಬಿಫೋರ್ KAS ಬರ್ಕೊಂಡಿರೋದು ನಾನು. ಅಷ್ಟು ಹುಚ್ಚ, ಇಷ್ಟು ಹುಚ್ಚಿರಬೇಕು. ಆದ್ನ ನಾನು ಅದನ್ನ ಬರ್ಕೊಂಡಿದ್ದಕ್ಕೆ ನೀವು ಹಿಂಗೆ ಆಗಬೇಕು. ಹೇಳ್ಕೊಂಡು ಓಡಾಡ್ಬಿಟ್ಟು PC ತಗೊಂಡ್ರೆ ಎಲ್ಲ ಆಡ್ಕೋತಾರೆ. ಓಕೆ ನೋಡಿ, ಇಲ್ಲ ಒಂದೊಂದು ಲೈನು ಆ ನೋಟ್ಸ್ ನಾವು ಎಂಟರ್ ಆಗ್ತಿದ್ದೀವಿ ಅಂದರೆ ನಮ್ಗೆ ಯಾವುದೋ ಒಂದು ವರ್ಡ್ ಮೋಟಿವೇಟ್ ಮಾಡಬೇಕು, ನಮ್ಗೆ ಯಾವುದೋ ಒಂದು ಇಷ್ಟ ಆಗಿದ್ದು ನಾವು ಬರ್ಕೋಬೇಕು. ಸಾಧಿಸುವ ಛಲ, ನಿರಂತರ ಪರಿಶ್ರಮ, ಪ್ರಾಮಾಣಿಕ ಪ್ರಯತ್ನ, ಇವು ಯಶಸ್ಸಿನ ಸೂತ್ರಗಳು. ನಾನು ಬರ್ಕೊಂಡಿರೋದು. ನಮ್ಮ ಅಹಂಕಾರ ನಮ್ಮ ಜ್ಞಾನ ಭಂಡಾರ ಬೆಳೆಯುವುದನ್ನು ನಮ್ಮ ಅಹಂಕಾರ ನಮ್ಮ ಜ್ಞಾನ ಭಂಡಾರ ಬೆಳೆಯುವುದನ್ನು ತಡೆಯುತ್ತದೆ. ನಮ್ಮ ಜ್ಞಾನದ ಬೊಗಸೆಯಲ್ಲಿ ಹೊಸ ಬಿಂಬಕ್ಕೂ ಅವಕಾಶ ಇರಲಿ ಅಂತ. ನಾವು ಇನ್ನೂ ಫುಲ್ಫಿಲ್ ಆಗಿಲ್ಲ, ಜ್ಞಾನಕ್ಕೆ ಸಂಬಂಧಿಸಿದ್ನ ಎವ್ರಿಡೇ ನಾವು ಕಲೆಕ್ಟ್ ಮಾಡಿ ಅದರೊಳಗೆ ಆ್ಯಡ್ ಮಾಡ್ತಾ ಹೋಗೋಣ ಅಂತ ಅದ್ರ ಅರ್ಥ. ಎಷ್ಟು ಜನ ಈ ಕೆಲಸ ಮಾಡ್ತಿದ್ದೀರಿ? Okay, good. ಇನ್ನು ಕೆಲವೊಬ್ರು ಬರ್ಕೊಂಡಿರ್ತಾರೆ, ಕಿಚ್ಚ ರಮೇಶ್, ಹೌದಾ? ದಚ್ಚು ಕಿಚ್ಚು ಸ್ಕೆಚ್ಚು ನೋಡ್ಬೇಕು ನೀವು ಅವನ ಇತ್ತು ಸ್ಕೆಚ್ ಬರ್ಕೊಂಡಿರ್ತಾರೆ ದಚ್ಚು ಕಿಚ್ಚು ಅಂತ. ಓಕೆನಾ? ನೋಡಿ, ಇದು ನ್ಯೂಸ್ ಪೇಪರ್ ಮಾಡಿರೋದು. ಆ ಟೈಮಲ್ಲಿ ಇದು ಡೇಟು ಹಾಕಿದ್ದೀನಿ 2018. ನೋಡಿ, ನಾನು ಮಾಡಿರೋದನ್ನೇ ನಿಮಗೆ ನಾನು ಹೇಳ್ತಿದ್ದೀನಲ್ಲ, ನಾನು ಸಕ್ಸಸ್ಫುಲ್ ಪರ್ಸನ್ ಆಗಿದ್ದೀನಿ, ನಾನು ನೆಕ್ಸ್ಟು ಯಾವ್ದಾದ್ರು ಕಾಂಪಿಟೇಟಿವ್ ಎಕ್ಸಾಮ್ ಬರೀಬೋದು. ಆದರೂ ನಿಮ್ಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ನನ್ನ ಇಂಟೆನ್ಷನ್ ಏನು, ಯಾರು ಸಮಾಜದಲ್ಲಿ ಕಡೆಗಣಿಸಿದಾರೋ, ಇವರು ಲೀಸ್ಟು ಲಾಸ್ಟು ಅಂತ ಸಮಾಜದಲ್ಲಿ ಯಾರು ಹೇಳಿದಾರೋ ಅವರು ಫಸ್ಟ್ ಬರ್ಬೇಕನ್ನೋದೇ ನನ್ನ ಇಂಟೆನ್ಷನ್. ಅದಕ್ಕೆ ನಾನು ನಿಮ್ಗೆ ಇದನ್ನೆಲ್ಲ ಹೇಳ್ತಿರೋದು. ಆ ಟೈಮಲ್ಲಿ ಯಾವುದೋ CBI custody, ಆವಾಗ ಚಿತ್ರ ಪ್ರಶಸ್ತಿ ಇಂಪಾರ್ಟೆಂಟ್ ಯಾವ್ದಾದ್ರು ಹೇಳ್ತೀನಿ ನಿಮಗೆ. ಏನೇನು ಬರ್ಕೋಬೇಕು ಏನೇನು ಬರ್ಕೋಬಾರ್ದು ಅನ್ನೋದು ಕೂಡ ಇಂಪಾರ್ಟೆಂಟು. ಈಗ ಎಕ್ಸಾಂಪಲ್ ಇಲ್ಲಿದೆ, ಏಕ ಕೊಂಬಿನ ಗೆಂಡಮೃಗಗಳ ಸಂಖ್ಯೆ ಏರಿಕೆ, ನಿಮ್ಮ ಸಂಖ್ಯೆಗಳು ಜಾಸ್ತಿ ಆಗಿದೆ. ಎಲ್ಲಿ ಏಕ ಕೊಂಬಿನ ಗೆಂಡಮೃಗಕ್ಕೆ ಫೇಮಸ್ ಆಗಿರೋಂಥ ಉದ್ಯಾನವನ ಯಾವುದು? ಆಗ ಎಷ್ಟು ಸಂಖ್ಯೆ ಜಾಸ್ತಿ ಆಗಿದೆ ಅಂತ ಪ್ರಶ್ನೆ ಕೇಳಲ್ಲ ಅವನು. ಕಾಜಿರಂಗ ಎಲ್ಲಿದೆ ಅಂತನೋ, ಏಕಕೊಂಬಿನ ಗೆಂಡಮೃಗಗಳ ಉದ್ಯಾನವನ ಎಲ್ಲಿದೆ ಅಂತನೋ, ಅದು ಯಾವಾಗ ಘೋಷಣೆ ಆಯಿತು ಅಂತನೋ, ಈ ಥರದನ್ನ ಕೇಳ್ಬೋದು. ಓಕೆನಾ? ರೂಪಶ್ರೀ ಅನ್ನೋ ಒಂದು ಸ್ಕೀಮು ನೋಡಿ, ಯಾವ ಥರ ರೂಪಶ್ರೀ ಅನ್ನೋ ಸ್ಕೀಮು. ಏನಿದು ಸ್ಕೀಮ್ ನೇಮು? ಯಾರಿಗೆ ತುಂಬ ರೂಪವಾಗಿದೆಯಾ ಅಂತ ಹೇಳ್ತೀವರಪ್ಪ, ಹೆಣ್ಮಕ್ಳು ಹೇಳ್ತೀವಿ. ಇಷ್ಟೇ ಅರ್ಥ. ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ನಿನಗೆ ಗೊತ್ತಿಲ್ಲ ಅಂದರೆ ಕಲ್ಪನೆಲ್ಲೂ ಆನ್ಸರ್ ಹಾಕ್ಬೋದು ಅನ್ನೋದಕ್ಕೆ. ರೂಪ ಅನ್ನೋ ಯೋಜನೆ ಯಾರು ತರ್ಬೋದು? ಹೆಣ್ಮಕ್ಳು ತಾನೆ. ಅದು ಏನಪ್ಪ ರೂಪ ಅಂದರೆ, ಬಡ ಹೆಣ್ಣು ಮಕ್ಕಳ ವಿವಾಹಕ್ಕೆ 18 ವರ್ಷದ ಮೇಲಿರೋರೇ ಮದುವೆ ಆದರೆ ಅವ್ರಿಗೆ ಏನು ಮಾಡ್ತಿದ್ರು? ಪ್ರೋತ್ಸಾಹಧನ ನೀಡುವ ಯೋಜನೆ. ಇದು ವೆಸ್ಟ್ ಬೆಂಗಾಲ್ದು. ಎಲ್ಲಿದೆ ಇದು? ನಾನು ಆ ಟೈಮಲ್ಲಿ ಬರ್ಕೊಂಡಿರೋದು ರೂಪಶ್ರೀ ಸ್ಕೀಮು. ಕೃಷ್ಣ ವನ್ಯಜೀವಿಧಾಮ ಎಲ್ಲಿದೆ? ಗುಡ್, ಎಲ್ಲಿದೆ? ಆಂಧ್ರ ಪ್ರದೇಶ. ಆ ಟೈಮಲ್ಲಿ 18ರಲ್ಲಿ ನೋಡಿ ಪದ್ಮಭೂಷಣ ಪ್ರಶಸ್ತಿ ಧೋನಿ ಆ್ಯಂಡ್ ಪಂಕಜ್ ಅಡ್ವಾಣಿ, ಆ ಟೈಮಲ್ಲಿ ಬರ್ಕೊಂಡಿರೋದು.